Hi friends, good morning friends. Time ಏಳು ಗಂಟೆ ಆಗೈತ್ರಿ. ಇವತ್ತು ನಾನು ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ. ನಮ್ಮ ಅವ್ವಾರು ಮಾಡ್ತೀವ್ರಿ, ಇಲ್ಲ ನಾ ಮಾಡ್ತೀನಿ ಅಂತ ಹೇಳಿ ನಾನೇ ಮಾಡಾಕತ್ತೀನಿ ನೋಡ್ರಿ.
ಆಯ್ ನೋಡಬಾರ್ದ, ಫೋನ್ ಇಡ್ತಾನೆಲ್ಲ.
ಈ ಕಡೆ ನಮ್ಮ ಅವ್ವಾರ ಪಲ್ಯ ಮಾಡಾಕತ್ತಾರ ನೋಡ್ರಿ. ಉಳ್ಳಾಗಡ್ಡಿದೆಲ್ಲ ಕೊಳ್ಕೊಳತ್ತಾರ ಅವ್ರು ಒಣಗಿ ಮಾಡ್ಬೇಕಂತೇಳಿ. ಓಕೆ ಫ್ರೆಂಡ್ಸ್, ಮತ್ತು ರೊಟ್ಟಿ ಮಾಡಿ ಸಿಗ್ತೀನಿ ರೀ ನಾನು.
ನೋಡ ಸರಿ, ಈಗ ಸರಿನ ಭಾಳ ಇದಕ್ಕೆ. ಹಾಂ, ಉಳ್ಳಾಗಡ್ಡಿ ಹಾಕ್ಬೇಕು, ಮುಕ್ಣಿ ಬ್ಯಾಳೆ ಒಣಗಿ ಮಾಡ್ಬೇಕು. ಕಾದಕ್ಕಲ್ಲಿ ಚಾ ಹಾಕಾರೋ, ಹಾಕೊಂಡು ಕುಡಿ. ಹಾಕಿ ಕುಡಿಬೇಕು.
ಫ್ರೆಂಡ್ಸ್ ನೋಡ್ರಿ, ಈಗ ಮುಕ್ನಿ ಬೇಳೆ ಪಲ್ಯ ಮಾಡ್ಬೇಕಂತೇಳಿ ನಮ್ಮ ಅವ್ವಾರೆಲ್ಲ ರೆಡಿ ಮಾಡಿಟ್ಟಾರ. ಇದೆಲ್ಲ ಹೆರಿಚಿಟ್ಟಾರ. ನಾ ರೊಟ್ಟಿ ಮಾಡತ್ತಿದ್ದೆ. ರೊಟ್ಟಿ ನಾನೇ ಮಾಡ್ತೀನಿ ಬಾ ಅಂತ ನನಗೆ ಎಬ್ಸಿದ್ರು. ನಾವು ಅಲ್ಲಿ ಅಂದ್ರೆ ಕೇಳಿಲ್ಲ. ಈಗ ಅವರೇ ರೊಟ್ಟಿ ಮಾಡಕತ್ತಾರ ನೋಡ್ರಿ. ನಮ್ಮ ಅವ್ವಾರು ರೊಟ್ಟಿ ಮಾಡತ್ತಾರ. ನಾ ಮಾಡತ್ತಿದ್ದೆ, ಬ್ಯಾಡ ಹೇಳಂತ ಎಬ್ಸಿದ್ರು ರೀ ಅವ್ರು ನನಗೆ.
ದಗದಕ್ಕೆ ಹೋಕಾರ ಬುತ್ತಿ ಮಾಡ್ಬೇಕಲ್ಲ ಅವ್ರಿಗೆ ಮನೆಗೆ.
ಹಾಂ, ಮಾಡು ಮಾಡು, ನಾ ಮಾಡ್ತೀನಿ ಮತ್ತೆ ಕೇಳಿಲ್ಲ ನೀ.
ಇದು ಮತ್ತೆ ನಿನಗೂ ದಗದನ ಆಯ್ತಾಳ ಮಾಡು.
ಹಾಂ, ಈಗ ನಾ ಇದು ಪಲ್ಯ ಮಾಡ್ಕೊತೀನಿ ನೋಡ್ರಿ. ಈಗೆಲ್ಲ ರೆಡಿ ಮಾಡಿಟ್ಟಾರೆ ನಮ್ಮ ಅವ್ವಾರ. ಇದೆಲ್ಲ ಮುಕ್ನಿ ಬೇಳೆ ಎಲ್ಲ ರೆಡಿ ಮಾಡಿಟ್ಟಾರೆ ಎಲ್ಲ. ಇಲ್ಲಿ ಚಹಾ ಮಾಡೀನಿ. ಇದು ನಿನ್ನೆ ಚಿಕನ್ ತೊಗೊಂಬಂದಿದ್ರು, ಅದು ವಿಡಿಯೋದಾಗ ತೋರ್ಸೋಕ್ಕಾಗಲಿಲ್ಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ನಿನ್ನ ಕೆಲಸ ಭಾಳ ಇತ್ತು. ಹಂಗಾಗಿ ಈಗ ಇದು ಎಲ್ಲ ಪಲ್ಯ ಮಾಡ್ಕೊತೀನಿ ರೀ ನಾನು. ಓಕೆ, ಮುಗ್ಗಿನ ಬೇಳೆ ಪಲ್ಯ. ಎಲ್ಲರೂ ಕೆಲ್ಸಕ್ಕೆ ಹೊಂಟಾರಿ. ಈಗ ಟೈಮ್ ಏಳು ಗಂಟೆ ಆಗೈತ್ರಿ. ಈಗ ಜಲ್ದಿ ಅವ್ರಿಗೆ ಎಂಟು ಎಂಟುವರೆಗೆ ಕೆಲ್ಸಕ್ಕೆ ಹೋಗ್ತಾರೆ ರೀ. ಅಷ್ಟು ಅಷ್ಟರೊಳಗೆ ನಾ ಎಲ್ಲ ಮಾಡಿ ಮುಗಿಸ್ಬೇಕು ಅಡಿಗೆ. ಆ ಕಡೆ ನಮ್ಮ ಅವ್ವ ರೊಟ್ಟಿ ಮಾಡಕತ್ತಾರ, ಈ ಕಡೆ ನಾ ಪಲ್ಯ ಮಾಡ್ಕೊತೀನಿ. ಬೆಳಿಗ್ಗೆ ಎದ್ದು ಕಸ ಬಾಂಡೆ ರಂಗೋಲಿ ಎಲ್ಲ ಆಗೈತೆಲ್ಲ ಮುಗಿಸೀನಿ. ಈಗ ಅಡುಗೆ ಮಾಡಕತ್ತೀರಿ ನಾನು. ಇದು ನಂದು ಅಡುಗೆ ಮನೆ ರೂಟೀನ್ ರೀ ಅದು. ಫ್ರೆಂಡ್ಸ್, ಮತ್ತು ಇದೆಲ್ಲ ಕೆಲಸ ಮುಗಿಸಿ ಸಿಗ್ತೀನಿ ರೀ ನಿಮ್ಗೆ.
ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಕೆಲ್ಸಕ್ಕೆ ಹೋಗೋ ಟೈಮ್ನಾಗ ಬೆಳಗ್ಗೆ ಬೆಳಗ್ಗೆ ನೀರು ಬಿಟ್ಟಾರ್ರಿ, ನಳ ಬಂದವು. ಈಗ ಇಷ್ಟೆಲ್ಲ ತಿಕ್ಬೇಕು ನೋಡ್ರಿ, ಎಲ್ಲ ತಿಕ್ಕಿ ತೊಳೆದು ಸ್ವಚ್ಛ ಎಲ್ಲ ನೀರು ತುಂಬೇಕ್ರಿ. ಈಗ ನಮ್ಮ ಮನ್ಯಾಗ ನಮ್ಮ ಓಣ್ಯಾಗಂತೂ ನೀರು ಬಂದ್ರೆ ಜಾತ್ರೆ ಇದ್ದಂಗೆ ರೀ. ಎಂಟು ದಿನಕ್ಕೆ ಹತ್ತು ದಿನಕ್ಕೆ ನಳ ಬರ್ತಾವ್ರಿ. ಹಂಗಾಗಿ ಎಲ್ಲ ತೊಳೆದು ಬಳಿದು ನೋಡ್ರಿ, ನಳ ಬಂದಾಗ ಒಮ್ಮೆ ಸ್ವಚ್ಛ ರೀ. ನಮ್ದು ನಳ ಇಲ್ಲಿ ಒಳಗೆ ಈಗ ಬ್ಯಾರ್ಲಕ್ಕೆ ಹಚ್ಚೀವ್ರಿ. ಈಗ ಇಲ್ಲಿ ಐತಿ ನೋಡ್ರಿ ನಮ್ಮ ನಳ. ಇಲ್ಲಿ ನಮ್ಮ ಅಕ್ಕಾರ ಮನೆ ಮುಂದೆ ಐತ್ರಿ. ಇದು ಸಿಂಟೆಕ್ಸ್ ತುಂಬೇಕ್ರಿ ಈಗ. ಆಮೇಲೆ ಒಳಗೆ ಭಾಳ ಅದಾವ್ರಿ ಇನ್ನೂ ತುಂಬು ಬ್ಯಾರಲ್ ಅದು. ಈಗ ಇಷ್ಟೆಲ್ಲ ತಿಕ್ಕಬೇಕ್ರಿ. ಈಗ ನಾನು ಕೆಲಸ ಭಾಳ ಐತ್ರಿ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ಸಿಗ್ತೀನಿ ರೀ.
ಹ್ಮ್ ಸೆವೆಂಟೀನ್.
ನಳ ಬಂದ ನೀರು ಬಾಂಡಿ
ಹ್ಞೂ
ಎಲ್ಲ ಕಾಣ್ಸತೈತಿ
ಬ್ಯಾರಲ್ಲ ಅದು. ಹ್ಞೂ, ಎಲ್ಲ ಕಷ್ಟ.
ಇಲ್ಲಿ.
ಹಾಂ, ಏನು ಮಾಡತ್ತಿ? ಓ ಪಶು ಪಶು.
ಫ್ರೆಂಡ್ಸ್ ನೋಡ್ರಿ, ಈಗ ಇಷ್ಟೆಲ್ಲ ನೀರು ತುಂಬಿದಿವ್ರಿ, ಎಲ್ಲ ತಿಕ್ಕಿ ತೊಳೆದು ಈಗ ಎಲ್ಲ ತುಂಬಿಟ್ಟಿವಿ ನೋಡ್ರಿ. ಇಷ್ಟೆಲ್ಲ ತಿಕ್ಕಿ ತೊಳೆದು ನೀರು ತುಂಬಿಡ್ಬೇಕಾದ್ರೆ ಎರಡು ತಾಸು ಆತ್ರಿ ಟೈಮ್. ಈಗ ನಮ್ಮ ವಾರ ರೊಟ್ಟಿ ಮಾಡಿ ತೆಗೆದ್ರಿ. ಬದ್ನಿಕಾಯ್ದು ಭರ್ತಾ ಮಾಡ್ಬೇಕಂತ ಹೇಳಿ ಅದೆಲ್ಲ ರೆಡಿ ಮಾಡಿಕೊಂಡು ಒಲೆ ಒಳಗೆ ಕಿಚ್ಚು ಭಾಳ ಇತ್ತು ರೀ, ಬೆಂಕಿ ಇನ್ನೂ ಇದು ಮಾಡಿದಿಲ್ಲ, ಅದ್ರೊಳಗನ ಸುಡಾಕತ್ತಾರ ನೋಡ್ರಿ ಬದ್ನಿಕಾಯಿ. ಈಗ ಅದು ಪೂರ್ತಿ ಸುಟ್ಟೈತ್ರಿ ಅದು ಎಲ್ಲ. ಆರಿಂದ ಅದ್ರದ್ದು ಸೊಪ್ಪೆ ಸುಲ್ಕೋಬೇಕು ನೋಡ್ರಿ ಮ್ಯಾಗಿಂದೆಲ್ಲ ಸ್ವಚ್ಛಂಗೆ. ಈಗ ಅದೆಲ್ಲ ಸೊಪ್ಪೆ ಸುಲ್ಕೊಂಡಿನ್ರಿ ನಾನು ನೋಡ್ರಿ, ಆ ಥರ ಕಾಣ್ಸಕತ್ತೈತಿ ನೋಡ್ರಿ. ಈಗ ಅದನ್ನು ಕುಟ್ಕೋತೀನಿ ರೀ ನಾನು, ಹಾಗೆ ಉಪ್ಪು ಹಾಕಿ ಕೊಡ್ತೀನಿ ರೀ, ಅದನ್ನು ಸಣ್ಣ ಮಾಡ್ಕೋತೀನಿ ರೀ. ಅದ್ರೊಳಗೆ ಸ್ವಲ್ಪ ಉಪ್ಪು ಹಾಕೋತೀನಿ ರೀ, ಅದಕ್ಕೆ ಹತ್ತಟ್ಟನ ನೋಡ್ಕೊಂಡು ನೋಡ್ರಿ. ಫೈನಲ್ ರೆಡಿ ಐತಿ ಈಗ. ಈಗೆಲ್ಲ ಸಣ್ಣ ಆಗೈತ್ರಿ ಅದು. ಅದಕ್ಕೆ ನಾನು ಬೆಳ್ಳುಳ್ಳಿದೆಲ್ಲ ಸುಲ್ಕೊಂಡು ಒಗ್ಗರಣೆ ಕೊಡ್ತೀನಿ ರೀ ಅದಕ್ಕೆ ನಾನು.
ಈಗ ಎಣ್ಣೆ ಹಾಕಿನ್ರಿ, ಅದು ಎಣ್ಣೆ ಕಾಯ್ತೈತಿ, ಅದಕ್ಕೆ ಸಾಸ್ವೆ ಹಾಕೊಂಡು ನೋಡಿರಿ. ಅದು ಎಲ್ಲ ಸ್ವಲ್ಪ ಸ್ಮೆಲ್ ಬಂದಿಂದ ಅದು ಸ್ವಲ್ಪ ದುಡ್ಡು ಹಾಕೋತೀನಿ ರೀ ನಾನು, ಬೆಳ್ಳುಳ್ಳಿ ಹಾಕೋತೀನಿ. ಈಗ ಅದು ಎಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ ರೀ. ಈಗ ರೆಡಿ ಆಗೈತೆ ನೋಡಿರಿ. ಈಗ ಇದು ವಾಸನೆ ಭಾಳ ಚಂದ ಬರ್ಲಾತೈತಿ ರೀ. ಬಿಸಿ ರೊಟ್ಟಿ ಒಳಗೆ ಭಾರಿ ಮಸ್ತ್ ಹತ್ತೈತಿ ನೋಡಿರಿ. ನೀವು ಒಂದ್ಸಲ ಈ ಥರ ಮಾಡಿ ನೋಡಿರಿ ಫ್ರೆಂಡ್ಸ್. ಈಗ ಟೈಮ್ ಮೂರು ಗಂಟೆದು ಆಗಿರ್ಬೋದು ರೀ. ನಮ್ಮ ಅಕ್ಕನ ಮಗಗೆ ಬಜ್ಜಿ ಬೇಕಂತ ಅನ್ನತ್ತಿದ್ದ, ಮತ್ತು ನನಗೂ ಬಜ್ಜಿ ತಿನ್ನಂಗಾಗಿತ್ತು. ಬಜ್ಜಿ ಮಾಡ್ಬೇಕಂತ ಹೇಳಿ ಮಧ್ಯಾಹ್ನ ಬಿಸ್ಲಾಗ ಮೂರು ಗಂಟೆ ಆಗಿದ್ರ ಟೈಮ್ ಬಜ್ಜಿ ಮಾಡಕತ್ತೀನಿ ನೋಡಿರಿ. ಈಗ ಹಿಟ್ಟು ಅದೆಲ್ಲ ಕಲಸಿ ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಅದ್ರೊಳಗೆ ಮೆಣ್ಸಿನ್ಕಾಯಿ ಹಾಕಿ ಮೆಣ್ಸಿನ್ಕಾಯಿ ಬಜ್ಜಿ ಮಾಡಕತ್ತೀನಿ ರೀ. ಆ ಉಳ್ಳಾಗಡ್ಡಿ ಬಜ್ಜಿ ಮಾಡ್ಬೇಕಂತ ಮಾಡಿದ್ದೆ, ಅದು ನಮ್ಮ ಅವ್ವಾರಿಗೆ ಇಷ್ಟ ಆಗಂಗಿಲ್ಲ ರೀ. ಅವ್ರು ಉಳ್ಳಾಗಡ್ಡಿ ಬಜ್ಜಿ ತಿನ್ನಂಗಿಲ್ಲ, ಮೆಣ್ಸಿನ್ಕಾಯಿ ಬಜ್ಜಿ ಅಷ್ಟೇ ತಿಂತಾರೆ. ಅದಕ್ಕಂಥೇಳಿ ಅವ್ರ ಸಲುವಾಗಿ ಮೆಣ್ಸಿನ್ಕಾಯಿ ಬಜ್ಜಿನ ಮಾಡಾಕತ್ತೀನಿ ನೋಡಿರಿ ನಾನು. ಬಜ್ಜಿನೂ ತಿಂದು ಭಾಳ ದಿನ ಆಗಿತ್ತು ರೀ, ತಿಂದಿದ್ದಿಲ್ಲ, ಅದಕ್ಕೆ ತಿನ್ಬೇಕು ಅನ್ಸಕತ್ತಿತ್ತು. ಅದಕ್ಕೆ ಆಮೇಲೆ ನಮ್ಮ ಅಕ್ಕನ ಮಗನೂ ಬಜ್ಜಿ ಮಾಡು ಬಜ್ಜಿ ಮಾಡು ಆಂಟಿ ಅನ್ನತ್ತಿತ್ತು ರೀ, ಅದಕ್ಕೆ ಮಾಡಿದೆ ನಾನು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಪೂರ್ತಿ ನೋಡಿರಿ, ಕೊನೆ ತನಕ ನೋಡಿರಿ. ಇನ್ನು ಯಾವ ಥರ ವಿಡಿಯೋ ಮಾಡ್ಬೇಕಂತ ಹೇಳ್ರಿ, ಮಾಡ್ತೀನಿ, ಟ್ರೈ ಮಾಡ್ತೀನಿ. ವಿಡಿಯೋದೊಳಗೆ ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದ್ರೆ ಅಡ್ಜಸ್ಟ್ ಮಾಡ್ಕೋರಿ ಫ್ರೆಂಡ್ಸ್. ಈಗ ಅದು ಎಣ್ಣೆ ಕಾಯ್ದೈತ್ರಿ, ಅದು ಸ್ವಲ್ಪ ನೀರು ಹೊಡ್ಕೋತೀನಿ ನಾನು. ಈಗ ಬಜ್ಜಿ ಬಿಡಾಕತ್ತೀನಿ ನೋಡ್ರಿ. ವಿಡಿಯೋ ನಮ್ಮ ಅಕ್ಕನ ಮಗ ಮಾಡಾಕತ್ತೇನು ರೀ, ಎಲ್ಲ ಹೆಂಗೆ ಮಾಡ್ಯಾನ ನೋಡ್ರಿ. ವಿಡಿಯೋನ ನೀಟಾಗಿ ಮಾಡಕ್ಕೆ ಬಂದಿಲ್ಲ ರೀ, ಮೊಬೈಲ್ ಬರೀ ಅಳಗಾಡಿಸ್ತಾನೆ ರೀ ಕೈ ಹಿಡಿದು, ಸರಿಯಾಗಿ ಹಿಡ್ಕೊಂಡು ನೀಟಾಗಿ ಇದು ಮಾಡಲ್ಲ ರೀ ಅವ, ಅದಕ್ಕೆ ಸ್ವಲ್ಪ ಇದಾಗಿಲ್ಲ ರೀ.
ನಮ್ಮ ಅಂಜನ ಕೈ, ನಮ್ಮ ಅಕ್ಕನ ಕೈ ಮೊಬೈಲ್ ಕೊಟ್ಟೇನಿ ರೀ ವಿಡಿಯೋ ಮಾಡಂತೇಳಿ. ಅವ ನನಗೆ ನಾನು ಟಿ ವಿ ನೋಡಬೇಕು, ನಾ ಹೋಗ್ತೀನಿ ನಾ ಹೋಗ್ತೀನಿ ಅನ್ನಕತ್ತೇನು ರೀ. ಹಿಂಗಾಗಿ ವಿಡಿಯೋನ ಸರಿಯಾಗಿ ಮಾಡಾಕತ್ತಿಲ್ಲ ರೀ ಅವ. ಫ್ರೆಂಡ್ಸ್, ನಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ಆಮೇಲೆ ಮತ್ತೆ ಈವ್ನಿಂಗ ಇಲ್ಲ ನಾಳೆ ಕಂಟಿನ್ಯೂ ಮಾಡ್ತೀನಿ.